ಆರಾಧ್ಯ ದೈವ ಇಂಥ ನಾವು ಹೆಣ್ಮಕ್ಳನ್ನ ವಿಶೇಷವಾಗಿ ಕೇಳಿದಾಗ ಯಾವ ರೀತಿಯಾದಂಥ ಗಂಡು ಬೇಕು ಅಂತ ಕೇಳಿದಾಗ ಶ್ರೀರಾಮನಂಗಿರಬೇಕು ಅನ್ನುವಂಥದ್ದು ಹೆಣ್ಮಕ್ಳು ವಿಶೇಷವಾಗಿ ವ್ಯಕ್ತಪಡಿಸ್ತಾರೆ. ಅಂಥ ಮರ್ಯಾದೆ ಪುರುಷ ಇವತ್ತು ರಾಮ. ಅಂಥ ರಾಮನನ್ನು ಆರಾಧಿಸುವಂಥದ್ದು. ರಾಮನ ಬಂಟ ಹನುಮ, ಇವತ್ತು ಹನುಮನನ್ನು ಕೂಡ ವಿಶೇಷವಾಗಿ ಎಲ್ಲ ಹನುಮನ ವಿಶೇಷ ಗುಡಿಗಳಲ್ಲಿ ಪೂಜೆ ಪುನಸ್ಕಾರಗಳಾಗಿರ್ಬೋದು. ವಿಶೇಷವಾಗಿ ನಮ್ಮ ಬಾಗಲಕೋಟೆಯಲ್ಲಿ ಪಂಚಮುಖಿ ಆಂಜನೇಯನ ಗುಡಿ ಇವತ್ತು ಪ್ರತಿಷ್ಠಾಪನೆ ಆಗ್ತಾ ಇರೋದು ಖುಷಿಯಾದ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲರಿಗೂ ಇದು ಖುಷಿ ತಂದುಕೊಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ.
ಮೇಡಮ್, ಇಳಕಲ್ ಮಹಾನಗರದಲ್ಲಿ ಸಂಕೀರ್ತನೆ.
ವಿಶೇಷವಾಗಿ ಇವತ್ತು ಆ ಸಮಾಜದ ಬಾಂಧವರು ನಮ್ಮನ್ನ ಪಾಲ್ಗೊಳ್ಳಿ ಅಂತೇಳಿ ಆಹ್ವಾನ ನೀಡಿದಾಗ ಈಗ ಹೇಳ್ದೆ, ರಾಮನಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ ಅಂತ ನಾಯಕ ಇವತ್ತು ಶ್ರೀರಾಮ ಅಂತ ರಾಮನನ್ನ ಇಡೀ ವಿಶ್ವವೇ ಆರಾಧಿಸ್ಬೇಕಾದ್ರೆ ನಾವು ಮನುಷ್ಯರು ಇವತ್ತು ಮಾನವೀಯತೆಯ ದೃಷ್ಟಿಯಿಂದ ನಾವಿವತ್ತು ಆ ಒಂದು ಮೆರವಣಿಗೆಯಲ್ಲಾಗಿರ್ಬೋದು, ಸಮಾಜದ ಬಾಂಧವರು ಕರೆದಾಗ ನಾವು ಖುಷಿಯಾಗಿ ಆ ಮೆರವಣಿಗೆಯಲ್ಲಿ ಹಾಗೂ ಇದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ವಿಶೇಷವಾಗಿ ಇಳಕಲಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಕೂಡ ಆಮಂತ್ರಣವನ್ನು ನೀಡಿದ್ದಾರೆ. ಆಂಜನೇಯನ ಗುಡಿ ಆಗಿರ್ಬೋದು, ಇವತ್ತು ವೆಂಕಟೇಶ್ವರ ದೇವಸ್ಥಾನದಲ್ಲಿ ನಾವು ಇದ್ದೀವಿ. ಇವತ್ತು ಬ್ರಾಹ್ಮಣ ಸಮಾಜದ ವಿಶೇಷವಾದಂಥ ಪೂಜೆ ಪುರಸ್ಕಾರಗಳನ್ನು ನಡೀತಾ ಇದೆ. ಇಲ್ಲಿ ಎಲ್ಲ ಗುಡಿಯವರು ಆಮಂತ್ರಣ ನೀಡಿರೋ ನಿಟ್ಟಿನಲ್ಲಿ ಇವತ್ತು ನಾವು ಹೇಳ್ತೀವಿ, ದೇವರಿಗೆ ಯಾವುದೇ ಪಕ್ಷ ಇಲ್ಲ, ಯಾವುದೇ ಧರ್ಮ ಇಲ್ಲ ಅಂತೇಳಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಾನವರಾಗಿ ನಾವು ದೇವರನ್ನು ಆರಾಧಿಸೋದು ನಮ್ಮ ಹಿಂದೂ ಸಂಪ್ರದಾಯ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರೂ ನಾವು ಕುಟುಂಬ ಸಮೇತ ಎಲ್ಲ ದೇವಸ್ಥಾನಗಳಿಗೂ ಭೇಟಿ ನೀಡಿ ಆಶೀರ್ವಾದವನ್ನು, ಒಳ್ಳೆ ಮಳೆ ಬೆಳೆಯನ್ನು ನೀಡಲಪ್ಪ, ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಎಲ್ಲರಿಗೂ ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆದು ಸಮೃದ್ಧಿಯಾಗಿರಲಿ ಅಂತೇಳಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.